Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದನೇ. ಇವತ್ತಿನ ವ್ಲಾಗ್ ಬಂದು ಶನಿವಾರದ ವ್ಲಾಗ್ ಇದಾಗಿದೆ. ಸ್ವಲ್ಪ ತಡ ಆಗಿದೆ, ಆಲ್ಮೋಸ್ಟು ಯಾವಾಗಲೂ ಲೇಟೇ ಆಗ್ತಾ ಇದೆ. ಬಟ್ ಈ ಸರಿ ತಡ ಆಗೋದಕ್ಕೆ ತುಂಬಾ ರೀಸನ್ಸ್ ಇದೆ, ಅದು ಇಷ್ಟೆಲ್ಲ ಹೇಳ್ತೀನಿ ಏನು ಎತ್ತ ಅಂತ ಹೇಳಿ. ಹಬ್ಬ ಎಲ್ಲ ಮುಗಿದ್ಮೇಲೆ ಹೊಸದಡ್ಕು ಆದಮೇಲೆ ನನಗೆ ವ್ಲಾಗ್ ಮಾಡೋದಕ್ಕೆ ಟೈಮೇ ಆಗಿಲ್ಲ, ಸ್ವಲ್ಪ ಬ್ಯುಸಿ ಆದೆ. ಅದೇನು ಅಂತ ಆಲ್ರೆಡಿ ನೀವು ಲಾಸ್ಟ್ ವ್ಲಾಗಲ್ಲೇ ಗೊತ್ತಾಗಿದೆ, ನೋಡಿದ್ದೀರಾ ಏನು ಎತ್ತ ಅಂತ ಹೇಳಿ. ಲಾಸ್ಟ್ ವ್ಲಾಗ್ ನಾನು ಶೇರ್ ಮಾಡಿದಾಗ ನಿಜವಾಗ್ಲೂ ಪ್ರತಿಯೊಬ್ಬರು ಎಷ್ಟು ಚೆನ್ನಾಗಿ ವಿಶ್ ಮಾಡಿದ್ರಿ, ನನಗೆ ಆಲ್ the best ಹೇಳಿದ್ರಿ, ಕಂಗ್ರಾಸ್ ಹೇಳಿದ್ರಿ. ನಿಮ್ಮೆಲ್ಲರ ಒಂದು ಪ್ರೀತಿಗೆ ಹಾರೈಕೆಗೆ ತುಂಬ ಹೃದಯದ ಧನ್ಯವಾದಗಳು. ನಂಗೆ ನಿಜವಾಗ್ಲೂ ಏನನ್ನಿಸ್ತಾ ಇದೆ, ಇಷ್ಟು ದಿನ ನಮಗೆ ಯಾರೂ ಇಲ್ಲ, ಅಥವಾ ನಾನು ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ನನಗೆ ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಅಪ್ಪ ಅಮ್ಮ ಬಿಟ್ಟರೆ ಇನ್ಯಾ ಪ್ರಪಂಚ ಇಲ್ಲ. ಇಷ್ಟೇ ನನ್ನ ಜೀವನ. ಒಂಥರ ಹೇಗೆ ಅಂದರೆ ನಮ್ಮ ಸುತ್ತಮುತ್ತ ಇರೋರಾಗ್ಬೋದು, ಅಥವಾ ನಾವು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸೋದಿರ್ಬೋದು. ಎಷ್ಟೆಲ್ಲ ನಾವು ಒಬ್ಬರ ಮೇಲೆ ನಂಬಿಕೆ ಇಟ್ಟು ಪ್ರೀತಿ ಇಡ್ತೀವಿ, ಬಟ್ ಯಾರೂ ನಮ್ಮ ಮೇಲೆ ಅಷ್ಟು ಪ್ರೀತಿ ತೋರಿಸಲ್ಲ. ಎಲ್ಲರೂ ಕೂಡ ಕಾರ್ಯವಾಸಿ ಜನಗಳೇ. ಅವ್ರ ಕಾರ್ಯ ಅವ್ರ ಕೆಲಸ ಆಗೋವರೆಗೂ ನಮ್ಮ ಮೇಲೆ ಪ್ರೀತಿ ನಾಟಕ ಮಾಡಿಕೊಂಡು ಇದ್ದು ಅವ್ರವ್ರ ಕೆಲಸ ಸಾಧಿಸ್ಕೊಂಡು ಆನಂತರ ನಾವು ಬೇಡವಾಗ್ಬಿಟ್ಟಿರ್ತೀವಿ. ಹಾಗಾಗಿ ಈಗೆಲ್ಲೋ ಜನಕ್ಕಿಂತ ಜಾಸ್ತಿ ಆ ಮಷಿನ್ಗಳೇ ಒಂಥರ ಜೀವನ ಬರ್ತಾ ಇದ್ದಾವೆ ಅನ್ನೋ ಥರ ಆಗೋಗ್ಬಿಡುತ್ತೆ. ನಾನು ಹೀಗೆ ಪೇಪರ್ ಓದಬೇಕಾದ್ರೆ ನೋಡ್ತಾ ಇದ್ದೆ, ಅಮೆಝಾನ್ನಲ್ಲಿ ರೋಬೋಟ್ಗಳು ಸಂದಣಿ ಜಾಸ್ತಿ ಆಗಿದೆ ಅಂತ ಹೇಳಿ ಒಂದು ಲಕ್ಷ ಜನನ ತೆಗೆದು ಹಾಕಿದ್ದಾರೆ ಕೆಲಸದಿಂದ, ರೋಬೋಟ್ನ ಜಾಸ್ತಿ ಯೂಸ್ ಮಾಡ್ತಿದ್ದಾರೆ ಅಂತ. ಯಾಕೆ ನಂಗೆ ಅದೇ ಅಂದ್ಕೊಳ್ತೀನಿ, ಎಷ್ಟೋ ಸರಿ ಅಂದ್ಕೊಳ್ತೀನಿ, ಇವಾಗ ಮನುಷ್ಯನಿಗೆ ಕೆಲಸ ಮಾಡೋ ಶಕ್ತಿ ಇಲ್ವಾ, ಅಥವಾ ನಾವು ಮಾಡೋ ಕೆಲಸ ಬೇರೆಯವ್ರಿಗೆ ಒಪ್ಸೋದಕ್ಕೆ ಆಗ್ತಾ ಇಲ್ವಾ ಏನು ಅನ್ನೋದೇ ಗೊತ್ತಾಗ್ತಿಲ್ಲ. ಹಾಗಾಗಿ ಇವಾಗ ಮನುಷ್ಯನಿಗಿಂತ ಜಾಸ್ತಿ ಮಿಷಿನ್ಗಳೇ ಬರ್ತಾ ಇದ್ದಾವೆ. ಇದೇ ರೀತಿ ಬರೀ ಮನುಷ್ಯರು ಯಾವುದಕ್ಕೂ ಬೇಡ ಯಾವುದಕ್ಕೂ ಬೇಡ ಅಂತ ಹೇಳಿ ಮಷಿನ್ಗಳೇ ಬಂದುಬಿಟ್ರೆ ಮುಂದೆ ನಾವು ಹೇಗೆ ಜೀವನ ಮಾಡೋದು ಅಲ್ವಾ? ಎಷ್ಟೋ ಜನ ಒಂದು ಕೆಲಸನ ಅಥವಾ ಏನೋ ಒಂದು ದುಡಿಮೆನ ನಂಬ್ಕೊಂಡೆ ನಾವು ಜೀವನ ಮಾಡ್ತಾಯಿರ್ತೀವಿ. ಬಟ್ ಅದೇ ಇಲ್ಲ ಅಂತಂದಾಗ ಹೇಗೆ ಮಾಡಬೇಕು ಗೊತ್ತಾಗ್ತಿಲ್ಲ. ಅದ್ರ ಜೊತೆಗೆ ಈಗ ಮೊದಲಿನಷ್ಟು ಕೆಲಸ ಮಾಡೋರಾಗ್ಬೋದು ಅಥವಾ ಒಂದು ಸಂಬಂಧದಲ್ಲಾಗ್ಬೋದು, ಒಂದು ಪ್ರೀತಿ, ಒಬ್ರಿಗೊಬ್ರ ಮೇಲೆ ಇರುವಂತಹ ಒಂದು ನಂಬಿಕೆ ಅನ್ನೋದು ಎಲ್ಲೋ ತೀರಾ ಕಡಿಮೆ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ಅಯ್ಯೋ ಹೋಗಿ ಯಾರು ಮಾಡಬೇಕು, ಇದು ಯಾಕೆ ಮಾಡಬೇಕು ಅನ್ನೋ ಒಂದು ಸೋಂಬೇರಿತನನೇ ನಮ್ಮನ್ನು ಈ ಲೆವೆಲಿಗೆ ತಂದಿದೆ ಅನ್ನೋ ಥರ ಅನಿಸ್ಬಿಟ್ಟಿದೆ. ಬಟ್ ನೋಡೋಣ, ಓಕೆ, ಅದು ಯಾಕೋ ಏನೋ ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳಿದೆ ನಿಮ್ಮ ಜೊತೆ. ಈಗ ನಾನಿಲ್ಲಿ ಬೇಬಿ ಸರಿಗೆ ಕೂಡ ರೆಡಿ ಮಾಡ್ತಿರೋ ಅಂಥದ್ದು, ಅಂದರೆ ನಾನು ಮಾಡಿರೋವಂಥದ್ದನ್ನ ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಸುಮಾರು ಜನ ನನಗೆ ಅದನ್ನು ಕಮೆಂಟ್ ಮಾಡ್ತಾಯಿದ್ರಿ, ಅಕ್ಕ ಮಕ್ಕಳಿಗೆ ಮಾಲ್ಟ್ ಪೌಡ್ರು ನೀವು ರೆಡಿ ಮಾಡಿರೋದನ್ನ ಕೊಡ್ಬೋದಾ, ಇದು ಸೇರುತ್ತಾ ಅಂತ. ಬಟ್ ನನಗೆ ತಲೆಯಲ್ಲಿತ್ತು, ನಿಮಗೆ ಯಾವಾಗ ಬೇ ನಾನು ಮಾಲ್ಟ್ ಪೌಡರ್ ಪ್ರಿಪೇರ್ ಮಾಡ್ತಾಯಿದ್ದೀನಿ ಅಂತ ಹೇಳಿ ನಿಮಗೆ ಮೆನ್ಷನ್ ಮಾಡಿದಾಗಲೇ ನನಗಿತ್ತು, ಮಕ್ಳಿಗೂ ಅಂತಲೂ ಕೂಡ ಒಂದು ಫುಡ್ನ ನಾನು ಪ್ರಿಪೇರ್ ಮಾಡಬೇಕು, ಅವರಿಗಾಗೆ ಒಂದು ಫುಡ್ ರೆಡಿ ಆಗಬೇಕು ಅಂತ. ಹಾಗಾಗಿ ಇಲ್ಲಿ ಮಕ್ಕಳಿಗಾಗಿಯೇ ನಾನು ಬಾದಾಮಿ, ಗೋಡಂಬಿ, ಆನಂತರ ವಾಲ್ನಟ್ಟು, ಖರ್ಜೂರ ಪ್ರತಿಯೊಂದೂ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಯಾವ್ಯಾವ ಪದಾರ್ಥಗಳನ್ನು ಹಾಕಿದ್ದೀನಿ ಅಂತಲೂ ಕೂಡ ನಾನಿಲ್ಲಿ ಒಂದು ಪ್ಯಾಕ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಅದರಲ್ಲಿ ನಿಮಗೆ ಎಷ್ಟು ಕ್ಯಾಲೋರೀಸ್ ಇದೆ, ಪ್ರೋಟೀನ್ಸ್ ಇದೆ ಅನ್ನೋದು ಕೂಡ ವಿತ್ ಡಾಕ್ಟರ್ ಸರ್ಟಿಫೈಡ್ ಆಗಿ ಬಂದಿದೆ. ಈಗಿನ ಕಾಲದಲ್ಲಿ ಮೇಯ್ನ್ ಏನು ಅಂದರೆ ಮಕ್ಕಳಿಗೆ ನಾವು ಕೊಡಬೇಕಾಗಿರುವಂಥ ಆಹಾರ ಪದ್ಧತಿ ಎಲ್ಲೋ ಒಂದು ಕಡೆ ಹಳೆ ಕಾಲದ ಪದ್ಧತಿ ಕಡಿಮೆ ಆಗ್ತಾಯಿದೆ. ಈಗ ಒಂಥರ ರೆಡಿಮೇಡ್ ಫುಡ್ ಅನ್ನೋದು ಜಸ್ಟ್ ನೀರಲ್ಲಿ ಮಿಕ್ಸ್ ಮಾಡಿ ಕೊಡುವಂಥದ್ದನ್ನ ಫುಡ್ಡಿಗೆ ನಾವು ಮಾರು ಹೋಗ್ತಾ ಇದ್ದೀವಿ. ಹಾಗಾಗಿ ನಮ್ಮ ಮಕ್ಕಳೆಲ್ಲೋ ಸ್ವಲ್ಪ ವೀಕ್ನೆಸ್ ಅನ್ನೋ ಥರ ಫೀಲ್ ಆಗ್ತಿರತ್ತೆ. ಹಾಗಾಗಿ ಅವರಿಗೋಸ್ಕರ ನಮ್ಮ ಮನೆಯಲ್ಲಿ ನಾವು ನಮ್ಮ ಮಕ್ಕಳಿಗೆ ಮಾಡಿ ತಿನ್ನಿಸಿದಂತಹ ಹೋಮ್ ಮೇಡ್ ಪದಾರ್ಥ ಆಗಿರುವ ರಾಗಿ ಸರಿನ ನಾನು ಪ್ರಿಪೇರ್ ಮಾಡಿರೋವಂಥದ್ದು. ಅದರ ಜೊತೆಗೆ ಇದು ಮಸಾಲ ಸಾಂಬಾರು ಪುಡಿ. ಇದು ನನ್ನ ಅಮ್ಮನ ಮಸಾಲ ಸಾಂಬಾರು ಪುಡಿ ಅಂತ ಹೇಳ್ಬೋದು. ಅವಾಗೆಲ್ಲ ಅಮ್ಮ ಏನಂದರೆ ಸಾಂಬಾರು ಪುಡಿ ಒಂದು, ಮಸಾಲ ಸಾಂಬಾರು ಪುಡಿ ಒಂದು, ಈ ಥರ ರೆಡಿ ಮಾಡಿ ಇಟ್ಕೊತಿದ್ರು ಎಲ್ಲದಕ್ಕೂ. ಇವಾಗ ನಾವು ಧನಿಯಾ ಪುಡಿ ಮತ್ತು ಖಾರ ಪುಡಿ ಹಾಕ್ಕೊಂಡು ಆದಮೇಲೆ ಅದಕ್ಕೆ ಚಕ್ಕೆ, ಲವಂಗ, ಮೆಣಸು, ಹುರ್ಗಡ್ಲೆ, ಆನಂತರ ಸ್ವಲ್ಪ ಸೋಂಪು, ಏಲಕ್ಕಿ ಇವೆಲ್ಲನೂ ಕೂಡ ಹಾಕ್ಕೊಂಡು ನಾವು ಮಾಡೋದಕ್ಕೆ ಅಥವಾ ಅವು ಮಾಡುವಂಥ ವಿಧಾನಗಳು ಕೂಡ ಗೊತ್ತಾಗದೆ ಒಂದು ಒಂದೊಂದು ಸಾರಿ ಮಸಾಲ ಜಾಸ್ತಿ ಅನಿಸೋದು, ಇಲ್ಲ ಚಕ್ಕೆ ಘಾಟ್ ಘಮ ಜಾಸ್ತಿ ಅನಿಸೋದು, ಈ ಥರ ಎಲ್ಲ ಫೀಲ್ ಆಗೋದಲ್ವ. ಹಾಗಾಗಿ ನನಗೆ ಮದುವೆ ಆಗಿತ್ತು ಹೊಸದ್ರಲ್ಲಿ ನಂಗೆ ನಿಜವಾಗ್ಲೂ ಇವೆಲ್ಲ ಗೊತ್ತಾಗ್ತಾ ಇರಲಿಲ್ಲ, ಹೇಗೆ ಮಾಡಬೇಕು ಏನು ಎತ್ತ ಅಂತ ಹೇಳಿ. ಆಗ ನಮ್ಮಮ್ಮ ಅದನ್ನೇ ಹೇಳ್ತಾ ಇದ್ದಿದ್ದು, ಎಲ್ಲ ಒಟ್ಟಿಗೆ ಮಾಡಿಕೊಟ್ಬಿಡ್ತೀನಿ ನಾನು ನಿಮಗೆ, ಆರಾಮ್ಸಾಗಿ ಇಟ್ಕೊಂಡು ಸಾಂಬಾರು ಪುಡಿ ಆಗ್ಬೋದು ಅಥವಾ ದ ಮಸಾಲ ಸಾಂಬಾರು ಪುಡಿ ಅಂದರೆ ನೀವು ಮಟನ್ ಸಾರು, ಚಿಕನ್ ಸಾಂಬಾರು ಅಥವಾ ಮೊಳಕೆ ಕಟ್ಟಿದ ಸಾಂಬಾರುಗಳು, ಈ ಮಸಾಲೆ ರುಬ್ತೀವಿ ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಅದಕ್ಕೆ ಈ ಪೌಡರ್ನ ಬಳಸಿದರೆ ಸಾಕು. ಇದು ತುಂಬಾ ಈಸಿ. ಒಂಥರ ಹೇಗೆ ಅಂತಂದರೆ ಪೌಡರ್ ಒಂದಿದ್ದರೆ ನಮಗೆ ಅಡುಗೆ ಮಾಡೋದು ತುಂಬ ಈಸಿ. ಮೇಯ್ನ್ ಇದೇ ಇರೋದು, ನಾವು ಎಷ್ಟೇ ಅಡುಗೆ ಯಾವುದೇ ರೀತಿಯಾಗಿ ಹೇಗೆ ಮಾಡಿದರೂ ಕೂಡ ಒಂದೊಂದು ಸರಿ ರುಚಿ ಬರೋದಿಲ್ಲ. ಯಾಕೆ ಅಂತಂದರೆ ನಾವು ಹಾಕುವಂತಹ ಕ್ವಾಂಟಿಟಿ ಎಲ್ಲೋ ನಮಗೆ ಗೊತ್ತಿಲ್ಲದೆ ನಾವು ಮಾಡುವಂಥ ಅಡುಗೆ ಟೇಸ್ಟು ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ನೀವು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ, ಯಾವ್ದು ಎಷ್ಟು ಹಾಕಬೇಕು ಏನು ಅಂತ. ಜಸ್ಟು ನೀವು ಈರುಳ್ಳಿ ಬೆಳ್ಳುಳ್ಳಿ ಆಲ್ರೆಡಿ ನಾನು ತೋರಿಸಿದ್ದೀನಿ, ಆ ರೀತಿಯಾಗಿ ಹಾಕಿ ಈ ಒಂದು ಮಸಾಲ ಪೌಡರ್ನ ಹಾಕಿದರೆ ನೀವು ಕಡಲೆಕಾಳು ಆಗ್ಬೋದು ಅಥವಾ ಮೊಳಕೆ ಕಾಳು ಆಗ್ಬೋದು ಅಥವಾ ನಾನ್ ವೆಜ್ ಸಾಂಬಾರು ಆಗ್ಬೋದು, ಎಲ್ಲದೂ ಕೂಡ ಸೂಪರಾಗಿ ಟೇಸ್ಟ್ ಬರುತ್ತೆ. ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತಲೂ ಕೂಡ ನಾನು ಇಷ್ಟರಲ್ಲೇ ಒಂದು ಸಾಂಬಾರು ಪೌಡರ್ ಆಗ್ಬೋದು, ಮಸಾಲ ಸಾಂಬಾರು ಪೌಡರ್ ಆಗ್ಬೋದು, ಆ ಪ್ಯಾಕ್ ಮೇಲೆ ಮೆನ್ಷನ್ ಮಾಡ್ತೀನಿ. ಆಗ ನಿಮಗೆ ಗೊತ್ತಾಗುತ್ತೆ ಇದರಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ. ಯಾಕಂದರೆ ಆಲ್ಮೋಸ್ಟ್ ಎಲ್ಲನೂ ಕೂಡ ನಾನು ವಿಡಿಯೋ ಮಾಡಿದ್ದೆ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕಿದ್ದೆ ಅಂತ. ಬಟ್ ಅದು ಒಂದೇ ಒಂದು ವೀಡಿಯೋ ಒಂದು ಮಿಸ್ ಆಗಿಬಿಟ್ಟಿದೆ. ಹಾಗಾಗಿ ಇಷ್ಟನ್ನೇ ನಾನು ಶೇರ್ ಮಾಡ್ಕೊಳ್ಳೋದಕ್ಕಾಗಿದ್ದು. ಆನಂತರ ಇವಾಗ ನಾನು ಮಸಾಲ ಸಾಂಬಾರು ಪೌಡರ್ನ ಬಳಸಿ ನಾನಿಲ್ಲಿ ಚಿಕನ್ ಸಾಂಬಾರು ಕೂಡ ಹೇಗೆ ಮಾಡೋದು ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಆಲ್ಮೋಸ್ಟು ಬೇಳೆ ಸಾಂಬಾರು ಪುಡಿ ಎಲ್ಲ ಯಾವ ರೀತಿಯಾಗಿ ನಿಮ್ಮಲ್ಲಿ ಯೂಸ್ ಮಾಡ್ತೀರೋ ಅದೇ ಥರನೇ ಯೂಸ್ ಮಾಡ್ಬೋದು. ಅದನ್ನು ಕೂಡ ನೀವು ವೀಡಿಯೋ ಮಾಡಿ ತೋರಿಸಿ ಅಂದರೆ ಖಂಡಿತ ನಾನು ಬೇಳೆ ಸಾಂಬಾರು ಮಾಡೋದನ್ನು ಕೂಡ ವೀಡಿಯೋ ಮಾಡಿ ತೋರಿಸ್ತೀನಿ. ಇಲ್ಲಿ ನಾನು ಫಸ್ಟು ಒಂದು ಕಡೆ ಈರುಳ್ಳಿ, ಒಂದು ಅರ್ಧ ಟೊಮೆಟೊನ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆನಂತರ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಆನಂತರ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಚಿಕನ್ ಅಥವಾ ಮಟನ್ ಏನಾದರೂ ಹಾಕೋಬೋದು. ಇಲ್ಲಿ ನಾನು ಚಿಕನ್ ಹಾಕ್ತಾಯಿದ್ದೀನಿ. ಚಿಕನ್ ಹಾಕಿ ಅದಕ್ಕೆ ಹುರಿಯೋದಕ್ಕೆ ಚಿಕನಿಗೆ ಉಪ್ಪೆಲ್ಲ ಹಿಡಿಬೇಕಲ್ವ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಆನಂತರ ಇದಕ್ಕೆ ನಾನು ಏನು ಮಸಾಲ ಸಾಂಬಾರು ಪೌಡರ್ ಇತ್ತು ಆ ಒಂದು ಪೌಡರ್ನ ಒಂದೂವರೆ ಸ್ಪೂನಷ್ಟು ಹಾಕಿರುವಂಥದ್ದು. ಇಲ್ಲ ಅರಿಶಿನ ಆಗಲಿ, ನನ್ನ ಖಾರದ ಪುಡಿ ಆಗಲಿ ಏನೂ ಹಾಕಲ್ಲ, ಏಕೆಂದರೆ ಈ ಒಂದು ಪೌಡರಲ್ಲೇ ಪ್ರತಿಯೊಂದು ಹಾಕಿರ್ತೀವಿ. ನಿಮಗೇನಾದರೂ ಖಾರ ಜಾಸ್ತಿ ಬೇಕಾಗಿದ್ದಲ್ಲಿ ಅಥವಾ ನಿಮಗೆ ಯಾರಾದರೂ ಖಾರ ಜಾಸ್ತಿ ತಿಂತೀರಿ ಅಂತ ಅನಿಸಿದ್ರೆ ನೀವು ಸ್ವಲ್ಪ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಚಿಲ್ಲಿ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮಾಗಿ ಎಲ್ಲರಿಗೂ ಹೊಂದ್ಕೊಳ್ಳೋ ಹಾಗೆ ಒಂದು ಹದವಾಗಿ ಮಾಡಿರುವಂತಹ ಪೌಡರ್, ಹಾಗಾಗಿ ತುಂಬ ಖಾರ ಅನ್ನೋ ಥರ ಇರೋದಿಲ್ಲ, ಮೈಲ್ಡಾಗಿ ಇರುತ್ತೆ ಅಷ್ಟೇ. ಅವಾಗ ಒಂದು ಕಡೆ ಈಗ ನೀವು ನೋಡಿದ್ರಿ ಚಿಕನ್ ಎಲ್ಲನೂ ಕೂಡ ಹುರಿಯೋದಕ್ಕಿಟ್ಟು, ಆನಂತರ ಇಲ್ಲಿ ನಾನು ಮಸಾಲೆ ಅಂತ ಎರಡು ಗಡ್ಡೆ ಈರುಳ್ಳಿ, ಹಾಗೆ ಪುದೀನ, ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಎರಡೂವರೆ ಸ್ಪೂನಷ್ಟು ಮಸಾಲ ಸಾಂಬಾರು ಪೌಡರ್ನ ಬಳಸ್ಕೊಳ್ತಾ ಇದ್ದೀನಿ. ಏಕೆ ಅಂತಂದರೆ ಆಲ್ರೆಡಿ ನಾನು ಚಿಕನಲ್ಲಿ ಫ್ರೈ ಮಾಡೋದಕ್ಕೂ ಕೂಡ ಸ್ವಲ್ಪ ಪೌಡರ್ ಹಾಕಿರೋದ್ರಿಂದ ಇಲ್ಲಿ ಒಂದು ಸ್ವಲ್ಪ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಅದನ್ನು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಈಗ ಇಲ್ಲೂ ನೀವು ನೋಡ್ಬೋದು ಒಂದು ಪೌಡರಲ್ಲಿ ಚೆನ್ನಾಗಿ ಚಿಕನು ಕೂಡ ಫ್ರೈ ಆಗಿರುತ್ತೆ. ಈಗ ಚಿಕನ್ಗೂ ಸ್ವಲ್ಪ ಒಂದು ಖಾರ ಆಗ್ಬೋದು, ಉಪ್ಪಾಗ್ಬೋದು, ಎಲ್ಲನೂ ಕೂಡ ಹದವಾಗಿ ಹಿಡ್ದಿರುತ್ತೆ. ಈಗ ನಾವು ರುಬ್ಕೊಂಡಿರುವಂತಹ ಒಂದು ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಳುವಂಥದ್ದು. ಇಷ್ಟೇ ಫ್ರೆಂಡ್ಸು, ತುಂಬ ಈಸಿ. ಇದು ಏನು ಅಂತಂದರೆ ಕಾಲೇಜ್ಗೆ ಹೋಗೋರು ಇರ್ಬೋದು, ಅಥವಾ ಪಿ ಜಿ ಮಾಡಿಕೊಂಡು ಎಜುಕೇಷನ್ ಮಾಡೋವಂಥವ್ರು ಇರ್ತಾರೆ, ಅಂದರೆ ಇಲ್ಲಾಂದರೆ ಬೇರೆ ಕಡೆ ರೂಮ್ಗಳು ಮಾಡಿಕೊಂಡು ಫ್ರೆಂಡ್ಸ್ಗಳು ಸೇರಿಕೊಂಡು ಓದೋ ಅಂಥವ್ರು ಇರ್ತಾರೆ, ಕೆಲ್ಸಕ್ಕೆ ಹೋಗೋವಂಥವ್ರು ಇರ್ತಾರೆ. ಅವ್ರಿಗೆಲ್ಲ ಚಕ್ಕೆ, ಲವಂಗ, ಗಸಗಸೆ, ಮೆಣಸು ಇವೆಲ್ಲನೂ ತಂದಿಟ್ಕೊಂಡು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಬಟ್ ಇನ್ನೊಂದಂದರೆ ನಮ್ಮ ಮನೇಲಿ ಮಾಡುವಂತಹ ಒಂದು ಹೋಮ್ ಮೇಡ್ ಅನ್ನೋದು ಏನು ನಾವು ಕರಿತೀವಿ, ಮನೆ ಕ ಮನೆಯ ರುಚಿ ಅಂತ, ಅದು ಎಲ್ಲೋ ಒಂದು ಕಡೆ ಎಷ್ಟೋ ಜನ ಹೊರಗಡೆ ಕೆಲಸ ಮಾಡೋರಿಗೆ ಸಿಗೋದಿಲ್ಲ. ಅಂಥವ್ರಿಗೋಸ್ಕರ ಅಂತಲೇ ಹೇಳ್ಬೋದು. ಇದು ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಕೆಲ್ಸಕ್ಕೆ ಹೋಗೋರ್ಗಾಗ್ಬೋದು, ಅಥವಾ ಎಲ್ಲಿಂದನೋ ಬಂದು ಇನ್ನೆಲ್ಲೋ ಕೆಲಸ ಮಾಡಿಕೊಂಡು ಇರೋರಿಗಾಗ್ಬೋದು, ಇದೆಲ್ಲ ಒಂದು ಈಸಿಯಾಗಿ ಮಾಡ್ಕೋಬೋದು ಅಂತ ಅನ್ನಿಸ್ತು ನನಗೆ ಈ ಒಂದು ಪೌಡರ್ನ ಮಾಡೋಣ ಅಂತ, ಹಾಗಾಗಿ ಮಾಡಿರೋವಂಥದ್ದು. ನೋಡಿದ್ರಲ್ವ, ಇಷ್ಟೇ ಫ್ರೆಂಡ್ಸ್, ಇನ್ನು ಏನೂ ಇಲ್ಲ. ರುಬ್ಬೋದಕ್ಕಿಲ್ಲಿ ನೀವು ಬರೀ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ ಇಷ್ಟು ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ಈ ಒಂದು ಪೌಡರ್ನ ಹಾಕಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪೌಡರ್ನ ಹಾಕಿ ರುಬ್ಬಿಟ್ಟು ಹಾಕಿದರೆ ಫೈನಲಿ ಚಿಕನ್ ಸಾಂಬಾರು ರೆಡಿ ಆಯಿತು. ನಾನಂದರೆ ಮಟನ್ ಸಾಂಬಾರಿಗೆ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ತೀನಿ. ಚಿಕನ್ ಸಾಂಬಾರಿಗಂದರೆ ನಾನು ಹಾಗೆ ಹಸಿಯಾಗೆ ಮಸಾಲಾನ ನಾನು ರುಬ್ಕೊಳ್ಳೋ ಅಂಥದ್ದು. ಮುದ್ದೆ ಜೊತೆ ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ಅದರಲ್ಲಂತೂ ನಾಟಿ ಕೋಳಿ ಇದ್ದಿದ್ರಂತೂ ಇನ್ನೂ ಸಾಂಬಾರು ಟೇಸ್ಟ್ ಬರೋದು. ಇದು ನನ್ನ ಪುಡಿಗೋಸ್ಕರನೇ ವೀಡಿಯೋ ಮಾಡಬೇಕಾಗಿತ್ತು, ಹಾಗಾಗಿ ನಂಗೆ ನಾಟಿ ಕೋಳಿ ಸಿಕ್ಕಿರಲಿಲ್ಲ, ನಾರ್ಮಲ್ ಕೋಳಿಲೇ ಸಾಂಬಾರು ಮಾಡಿದ್ದಂಥದ್ದು. ಇದು ಬಂದು ನಾನು ಈಗ ಹೊಸದಡುಕುಗೆ ಅಮ್ಮ ಮನೆಯಲ್ಲಿ ಮಾಡಿದಂತಹ ಮಟನ್ ಸಾಂಬಾರು. ನಾನು ಇಲ್ಲಿ ಎರಡೂ ಕೂಡ ತೋರಿಸ್ತಾ ಇದ್ದೀನಿ. ನೀವು ಇಲ್ಲಿ ನಾನು ಏನು ಚಿಕನು ಮಟನು ಬಳಸ್ತಾ ಇದ್ದೀನಿ, ಈ ಎರಡರ ಬದಲು ನೀವು ಮೊಳಕೆ ಕಾಳುಗಳನ್ನು ಬಳಸ್ಬೋದು, ಅಥವಾ ನೀವು ಕಾಳುಗಳು ಸಾಂಬಾರು ಮಾಡ್ತೀನಿ ಅಂದರೂ ಕೂಡ ಬಳಸ್ಬೋದು. ಒಟ್ನಲ್ಲಿ ನೀವು ಮಸಾಲೆಯಾಗಿ ಮಾಡುವಂತಹ ಸಾಂಬಾರು, ಅಂದರೆ ಬೇಳೆ ಹಾಕದೆ ನಾವು ಮಾಡುವಂತಹ ಸಾಂಬಾರಿಗೆ ಈ ಪೌಡರ್ನ ನೀವು ಬಳಸ್ಬೋದು. ಇಲ್ಲಿ ನಾನು ಫಸ್ಟು ಎಣ್ಣೆಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಶುಂಠಿ, ಪುದೀನ, ಕೊತ್ತಂಬರಿ ಸೊಪ್ಪನ್ನು ಇಷ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಲಾಸ್ಟಲ್ಲಿ ಇನ್ನೇನು ನಾವು ಗ್ಯಾಸ್ ಆಫ್ ಮಾಡಬೇಕು ಅನ್ನೋ ಒಂದು ಟೈಮಲ್ಲಿ ತೆಂಗಿನಕಾಯಿ ತುರಿನೂ ಕೂಡ ಹಾಕಿ ಒಂದೆರಡು ನಿಮಿಷ ಹಾಗೆ ಫ್ರೈ ಮಾಡಿಕೊಂಡು ಆನಂತರ ಗ್ಯಾಸ್ ಆಫ್ ಮಾಡಿಬಿಟ್ಟು ಲಾಸ್ಟಲ್ಲಿ ನಾನು ಒಂದು ಮಸಾಲ ಪೌಡರ್ನ ಸೇರಿಸ್ಕೊಂಡಿದ್ದಂಥದ್ದು. ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನೈಸಾಗಿ ರುಬ್ಕೊಂಡ್ವಿ. ಅಷ್ಟರಲ್ಲಿ ಇದು ಮಟನ್ ಎಲ್ಲ ಒಗ್ಗರಣೆ ಹಾಕಿದ್ದು ನಾನು ವೀಡಿಯೋ ಮಾಡಿಲ್ಲ, ಬಟ್ ಎಣ್ಣೆಯಲ್ಲಿ ಚೆನ್ನಾಗಿ ಮಟನು ಕೂಡ ಹುರಿದಿದ ನಂತರ ಈಗ ರುಬ್ಬಿರುವಂತಹ ಮಸಾಲೆ ಸೇರಿಸ್ಬಿಟ್ಟು ನಿಮಗೆ ಅದ ಯಾವ ರೀತಿಯಾಗಿ ಬೇಕು ಹಾಗೆ ನೀರನ್ನು ಹಾಕ್ಕೊಳ್ಳುವಂಥದ್ದು. ಇಷ್ಟೇ ಫ್ರೆಂಡ್ಸ್, ಈ ಒಂದು ಸಾಂಬಾರು ಪೌಡರಲ್ಲಿ ಮಾಡುವಂಥದ್ದು ಹೇಗೆ ಅಂತ ಹೇಳಿ ತೋರಿಸ್ದೆ. ನಾನು ಹೇಳಿದಾಗೆ ನೀವು ಇದನ್ನು ಮಶ್ರೂಮ್ ಮತ್ತು ಹಸಿ ಬಟಾಣಿ, ಆಲೂಗೆಡ್ಡೆ ಈ ಥರ ಹಾಕಿ ಕೂಡ ಮಾಡ್ಬೋದು. ಇದ್ಕಿದ ಬೇಳೆ ಸಾಂಬಾರು ಕೂಡ ಇದೇ ಟೈಪಲ್ಲೇ ನಾನ್ ವೆಜ್ ಬದಲು ಇದ್ಕಿದ ಬೇಳೆ ಹಾಕಿ ಕೂಡ ಮಾಡ್ಬೋದು. ತುಂಬ ಘಮ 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 ಅನ್ನುತ್ತೆ, ವಾಸನೆಯೂ ಕೂಡ ಅಷ್ಟೇ ರುಚಿಯಾಗೂ ಇರುತ್ತೆ. ಖಾರ ಮಾತ್ರ ಇರೋದಿಲ್ಲ. ನಾನು ಈಗಲೇ ಹೇಳ್ತೀನಿ, ಎಲ್ಲರಿಗೂ ಇಷ್ಟ ಆಗಬೇಕು ಅನ್ನೋ ಒಂದು ತಲೆಯಲ್ಲಿ ಇಟ್ಕೊಂಡು ಮಾಡಿರೋದ್ರಿಂದ ಖಾರನ ಮೈಲ್ಡಾಗಿ ಮಾಡಿರೋವಂಥದ್ದು. ಅಂದರೆ ಯಾರಿಗಾದರೂ ಖಾರ ಬೇಕಾಗಿದ್ದಲ್ಲಿ ಖಾರನ ನೀವು ಆ್ಯಡ್ ಮಾಡ್ಕೋಬಹುದು. ಹಾಗಾಗಿ ನಾನಿಲ್ಲಿ ಖಾರ ಮಾತ್ರ ಸ್ವಲ್ಪ ಕಡಿಮೆನೇ ಮಾಡಿದ್ದೀನಿ. ಇದಿಷ್ಟು ಮಸಾಲ ಸಾಂಬಾರನ್ನ ಬಳಸ್ಕೊಂಡು ಯಾವ ರೀತಿಯಾಗಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಂಥದ್ದು. ಈಗ ಫೈನಲಿ ನಾನು ಸ್ಯಾಟರ್ಡೆ ಬ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಕ್ಕಳಿಬ್ಬರು ಕೂಡ ಅಮ್ಮ ಮನೇಲೇ ಇದ್ದಾರೆ, ನಾನು ಮಾತ್ರ ಇಲ್ಲಿ ನಮ್ಮ ಮನೇಲಿ ಇರುವಂಥದ್ದು. ಬಟ್ ಏನೋ ಒಂಥರ ಫೀಲ್ ಆಗ್ತಾಯಿತ್ತು ಬೆಳಗ್ಗೆ ಎದ್ದಿದ ತಕ್ಷಣ. ಒಂಥರ ಹೇಗೆ ಅಂದರೆ, ನಾನು ಹೋಗಿ ಮಕ್ಕಳನ್ನು ಮುದ್ದಾಡುವಂಥದ್ದು ಇರ್ಬೋದು, ಅಥವಾ ಅವ್ರ ಅಮ್ಮ ಅನ್ನೋದು, ನಾನೇನಾದರೂ ಇಂಥ ತಿಂಡಿ ಮಾಡ್ತೀನಿ ಅಂದಾಗ ಬೇಡ ಅಮ್ಮ ನಂಗೆ ಇದು ಬೇಡ, ಬೇರೆ ಬೇರೆದು ಮಾಡಿಕೊಡಿ ಅಂತ ಚಿಂಟು ಕೇಳೋದಿರ್ಬೋದು, ಅಥವಾ ಅವ್ರನ್ನ ಎದ್ದೋಳಿಸಿ ಎದ್ದೋಳ್ರೋ ಟೈಮ್ ಆಯಿತು ಬ್ರಷ್ ಮಾಡ್ರೋ ಇದೆಲ್ಲ ಹೇಳ್ತಾ ಇದ್ದಿದ್ದಂಥದ್ದು. ಎರಡು ದಿನ ಅಥವಾ ಮೂರು ದಿನಕ್ಕೆ ಹೇಗೆ ಅನ್ನಿಸ್ತಾಯಿತ್ತು ಅಂತ ಅಂದರೆ ನನಗೆ ಏನೋ ಮನೆಯೆಲ್ಲ ಖಾಲಿ ಖಾಲಿ ಫೀಲ್, ಯಾರೂ ಇಲ್ಲ, ಏನೋ ಒಂಥರ ಫೀಲ್. ನಾನಂತೂ ಯಾವತ್ತೂ ಮಕ್ಕಳನ್ನ ಅಷ್ಟು ಬಿಟ್ಟಿದ್ದಿದ್ದೇ ಇಲ್ಲ. ನಾನು ಮಕ್ಕಳನ್ನ ಬಿಟ್ಟಿದ್ದಿದ್ದು ಅಂತ ಅಂದರೆ ಒಂದು ಚಿಂಟು ಡಿಲ್ವರಿ ಟೈಮಲ್ಲೇ ಚೈತುನ ಬಿಟ್ಟಿದ್ದಿದ್ದು. ಅದು ಬಿಟ್ಟರೆ ಏನಾದರೂ ಕೆಲಸ ಇತ್ತು ಅಂತಂದರೆ ಅರ್ಜೆಂಟ್ ಊರಿಗೆ ಹೋಗಬೇಕು ಅಂತ ಅಂದಾಗ ಮಕ್ಕಳನ್ನ ಅಮ್ಮ ಮನೇಲಿ ಬಿಟ್ಟು ಮನೆಯವ್ರ ಜೊತೆ ಊರಿಗೆ ಹೋಗೋ ಹೋಗಿದ್ದಂಥದ್ದು. ಒಂದು ಐದು ದಿನ ನಾನು ಬಿಟ್ಟಿರಬಹುದೇನೋ, ಅಂದರೆ ಇಷ್ಟು ವರ್ಷಗಳಲ್ಲಿ ನನ್ನ ಮಕ್ಕಳನ್ನ ಬಿಟ್ಟಿದ್ದಿದ್ದು ಅಂದರೆ ಒಂದು ಐದು ದಿನ ಅಥವಾ ಒಂದು ಎಂಟು ದಿನ ಲೆಕ್ಕ ಹಾಕಿದರು ಅಷ್ಟೇ. ಅದ್ರ ಮೇಲೆ ನಾನು ಇವತ್ತಿಗೂ ಇಷ್ಟು ವರ್ಷಗಳ ಕಾಲದಲ್ಲಿ ಚೈತುಗೆ ಈಗಾಗಲೇ ಹನ್ನೆರಡೂವರೆ ವರ್ಷ, ಚಿಂಟುಗೂ already eight and half years ಆಯ್ತಾ ಬಂತು. ಇಷ್ಟು ವರ್ಷದಲ್ಲಿ ಇಷ್ಟೇ ದಿನ ನನ್ನ ಮಕ್ಕಳನ್ನ ನಾನು ಬಿಟ್ಟು ಇದ್ದಿದ್ದು ಅಂತ. ಈಗಂತೂ ಕೆಲಸ ಇರೋದ್ರಿಂದ ನಮ್ಮ ಮನೆಯವರು ನಾವು ಸ್ವಲ್ಪ ಎಲ್ಲ ಹೊರಗಡೆ ಹೋಗೋದಿತ್ತು, ಎಲ್ಲ ಇತ್ತು. ಹಂಗಾಗಿ ರಜಾ ಇತ್ತಲ್ಲ, ಹೇಗೂ ಅಮ್ಮ ಬಿಟ್ಟು ಹೋಗು, ನಿನ್ನ ಕೆಲಸ ಇದೆ, ನೀನು ಓಡಾಡ್ತಿರ್ತೀಯ, ಮಕ್ಕಳು ಮನೇಲಿರೋದು ಬೇಡ, ನಾನು ನೋಡ್ಕೊಳ್ತೀನಿ ಅಂದ್ರೆ ಬಿಟ್ಟು ಬಂದೆ. ಬಟ್ ಬಂದಮೇಲೆ ಏನೋ ಒಂಥರ ಆ ಫೀಲ್ ಒಂಥರ ಹೇಳ್ಕೊಳ್ಳೋದಕ್ಕಾಗ್ತಿಲ್ಲ, ಅಷ್ಟು ಬೇಜಾರಾಗೋಕ್ಕೆ ಶುರುವಾಗಿತ್ತು. ಫಸ್ಟ್ ಹೋಗಿ ಮಕ್ಕಳು ನೋಡೋಣ ಅಂತ, ಆಮೇಲೆ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಎಲ್ಲೋ ಒಂದು ಕಡೆ ನಮ್ಮನ್ನು ಮದುವೆ ಮಾಡಿ ಕಳಿಸಿದಾಗ ನಮ್ಮಮ್ಮನೂ ಅಥವಾ ನಮ್ಮ ತಂದೆನೂ ಹೀಗೆ ಫೀಲ್ ಮಾಡಿರ್ತಾರಲ್ವ, ನಾವಾದರೆ ಮತ್ತು ನಮ್ಮ ಮಕ್ಕಳು ನಮ್ಮ ಮನೆಗೆ ಬರ್ತಾರೆ ಅನ್ನೋದು ಗೊತ್ತು, ಈಗ ರಜಕ್ಕೆ ಹೋಗಿದ್ದಾರೆ, ಅದು ನನಗೂ ಕೆಲಸ ಇರೋದ್ರಿಂದ ಮಕ್ಕಳನ್ನ ಬಿಟ್ಟು ಬಂದಿದ್ದೀನಿ ಅನ್ನೋದಕ್ಕೆ ನಾನು ಇರೋದು. ಬಟ್ ನಾವು ಮದುವೆ ಆಗಿ ಹೆಣ್ಮಕ್ಳು ತಾಯಿ ಮನೆ ಬಿಟ್ಟು ಬಂದಮೇಲೆ ಇನ್ನು ಮತ್ತೆ ನಾವು ಇಷ್ಟು ವರ್ಷ ಇದ್ದಿದ್ದು ಜೀವನ ನಮಗೆ ಸಿಗಲ್ಲ ಅನ್ನೋದು ಗೊತ್ತು, ಅಥವಾ ನಮ್ಮ ತಂದೆ ತಾಯಿಗೂ ಕೂಡ ನಮ್ಮ ಮಕ್ಕಳು ನಮ್ಮ ಮನೆಗಿನ್ನ ಮೊದಲಿನ ಥರ ಬಂದು ಇರೋದಕ್ಕಾಗಲ್ಲ ಅನ್ನೋದು ಕೂಡ ಅವ್ರಿಗೆ ಗೊತ್ತಿರುತ್ತೆ. ಬಟ್ ಆ ಫೀಲ್ ಅವ್ರು ಹೇಗೆ ಪಟ್ಟಿರ್ತಾರೆ ಅನ್ನೋದನ್ನು ನೆನೆಸ್ಕೊಳ್ತಾ ಇದ್ದರೆ ಒಂದೊಂದು ಸರಿ ಆ ಜಾಗಕ್ಕೆ ನೆಕ್ಸ್ಟ್ ನಾವು ಬರ್ತೀವಲ್ವ, ಆ ಟೈಮ್ನ ಹೇಗೆ ಎದುರಿಸೋದು ಅನ್ನೋದು ಈಗಲಿಂದನೇ ಭಯ ಶುರು ಆಗಿಬಿಡುತ್ತೆ. ಬಟ್ ಅಮ್ಮ ಹೇಳ್ತಿರ್ತಾರೆ, ಎಲ್ಲನೂ ಅಷ್ಟೇ ಯೋಚನೆ ಮಾಡಿದಾಗ ಕಷ್ಟ ಅನಿಸುತ್ತೆ, ಆ ಪೊಸಿಷನ್ಗೆ ಬಂದಾಗ ಅದು ಅದಾಗದೇ ಹೊಂದ್ಕೊಂಡು ಹೋಗ್ತಾ ಇರುತ್ತೆ, ನಮ್ಮನ್ನು ಕಾಲಕ್ಕೆ ತಕ್ಕಂತೆ ನಡ್ಸ್ಕೊಂಡು ಹೋಗ್ತಾ ಇರುತ್ತೆ, ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಇರಲ್ಲ ಅಂತ. ಬಟ್ ಆದರೂ ಫ್ರೆಂಡ್ಸ್ ಆ ಫೀಲ್ ಇದೆಯಲ್ಲಪ್ಪ, ಸಖತ್ತು ಎಮೋಷ್ನಲ್ ಅನಿಸ್ತಾಯಿತ್ತು ನನಗೆ. ಈಗ ಬಂದು ಇಲ್ಲಿ ನಾನು ಬೆಳಗ್ಗೆ ಒಟ್ಟಿಗೆ ತಿಂಡಿ ಮತ್ತು ಸಾಂಬಾರು ಎರಡು ಒಟ್ಟಿಗೆ ಮಾಡಿಬಿಡ್ತಾಯಿದ್ದೀನಿ. ಇನ್ನು ಮತ್ತೆ ಮಧ್ಯಾಹ್ನ ಏನು ಸಾಂಬಾರು ಮಾಡೋದು, ಒಟ್ಟಿಗೆ ಆಗಿಬಿಡಲಿ ಅಂತ. ಮನೆಯವರು ಬೆಳಗ್ಗೆ ಅವರು ವಾಕಿಂಗ್ ಹೋಗಿದ್ದರು. ಅವ್ರು ವಾಕಿಂಗ್ ಹೋಗಿ ಬರೋಷ್ಟರಲ್ಲಿ ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಒಂದು ಕಡೆ ಬೆಂಡೆಕಾಯಿ ಪಲ್ಯಗಿಟ್ಟೆ. ಹಾಗೆ ಸಾಂಬಾರು ಕೂಡ ಮಾಡಿಬಿಡೋಣ ಅಂತ ಹೇಳಿ ಮಸ್ಕಾಯಿ ಸಾಂಬಾರು ಅಂತ ಹೇಳಿ ಮಾಡೋಣ ಅಂತ ಒಂದು ಕಡೆ ಸಾಂಬಾರಿಗೂ ಕೂಡ ಇಟ್ಟೆ. ಹಾಗೆ ಇದು ಹಬ್ಬದಲ್ಲಿ ತೆಂಗಿನಕಾಯಿ ಎಲ್ಲನೂ ಬಿಡಿಸಿಟ್ಟಿದ್ದೆ, ಅಂದರೆ ಕೆಚ್ಚಿಟ್ಟಿದ್ದಂಥದ್ದು ತುರಿದಿಡೋಣ ಅಂತ ಹೇಳಿ ಟೈಮೇ ಆಗಿರಲಿಲ್ಲ. ಹಾಗಾಗಿ ಇವತ್ತಾದರೂ ಪೌಡ್ರ್ ಮಾಡಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಒಂದು ಕಡೆ ಅದನ್ನು ಕೂಡ ಪೌಡ್ರ್ ಮಾಡ್ಕೊಳ್ತಾ ಇದ್ದೆ. ಇದು ಮಸ್ಕಾಯಿ ಸಾಂಬಾರು ಅಂತ ಅಂದರೆ ನನಗೆ ಇದನ್ನು ಒಂದು ಸ್ವಲ್ಪ ದಾಲ್ ಟೈಪೇ ಬರುತ್ತೆ ಅಂತ ಹೇಳ್ಬೋದು, ದಾಲ್ ಥರನೇ ಇರುತ್ತೆ. ಆದರೆ ಸ್ವಲ್ಪ ಎಲ್ಲೋ ಒಂಚೂರು ಒಂದೇ ಒಂದು ಕೂದಲೆಳೆ ಗಾ ಅಷ್ಟರಲ್ಲಿ ಟೇಸ್ಟ್ ಚೇಂಜ್ ಅಂತಾರಲ್ಲ, ಆ ಥರ ಸ್ವಲ್ಪ ಚೇಂಜ್ ಅನಿಸುತ್ತೆ. ಇದು ಬಂದು ನನಗೆ ನಮ್ಮ ಮನೆಗೆ ಭಾಗ್ಯಮ್ಮ ಆಂಟಿ ಅಂತ ಹೇಳಿ ಒಬ್ಬರು ಬರ್ತಾರೆ, ನಾನು ನಿಮಗೆ ಹೇಳಿದ್ದೀನಿ ಆಂಟಿ ಇವರು ಅಂತ ತೋರಿಸಿದ್ದೀನಿ ಎಷ್ಟೋ ಬ್ಲಾಗಲ್ಲಿ. ಅವರು ಹೇಳ್ಕೊಟ್ಟಿದ್ದಂಥದ್ದು ಮಸ್ಕಾಯಿ ಅಂತ ಹೇಳಿ. ಈ ಒಂದು ಸಾಂಬಾರು ಏನಪ್ಪ ಅಂತಂದರೆ ತೊ ಬೇಳೆನ ಚ ತೊಳೆದ್ಬಿಟ್ಟು ಆ ಬೇಳೆಗೆ ಒಟ್ಟಿಗೆ ಹಾಕಿ ಕೂಗಿಸ್ಕೊಳ್ಳೋವಂಥದ್ದು. ಈರುಳ್ಳಿ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಹೀರೆಕಾಯಿ. ನೀವು ಹೀರೆಕಾಯಿ ಬದಲು ಸೀಮೆ ಬದನೆಕಾಯಿ, ಸೋರೆಕಾಯಿ ಇದನ್ನು ಕೂಡ ನೀವು ಹಾಕೋಬೋದು. ಬಟ್ ಇದಕ್ಕೆಲ್ಲ ಏನಪ್ಪ ಅಂದರೆ ಸಾಫ್ಟಾಗಿರುವಂತಹ ತರಕಾರಿಗಳಿದ್ರೆ ಚೆನ್ನಾಗಿರುತ್ತೆ. ಹಾಕಿಬಿಟ್ಟು ಟೊಮೆಟೊ ಈ ಥರ ಎಲ್ಲ ಒಟ್ಟಿಗೆ ಹಾಕಿ ಕೂಗಿಸ್ಕೊಳ್ಳುವಂಥದ್ದು. ಕೂಗಿಸ್ಕೊಂಡು ಅದನ್ನು ಚೆನ್ನಾಗಿ ಮಸ್ತ್ಬಿಟ್ಟು ಆನಂತರ ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಜೊತೆಗೆ ಒಂದೆರಡು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಇಂಗು ಈ ಥರದ್ದು ಒಗ್ಗರಣೆ ಹಾಕಿ ಮಾಡುವಂಥದ್ದು ಚೆನ್ನಾಗಿರುತ್ತೆ. ನನಗೇನಂತಂದರೆ ಹೀರೆಕಾಯಿ ಏನಾದರೂ ಕಡಿಮೆ ಇತ್ತು ಕ್ವಾಂಟಿಟಿ ಅಥವಾ ಸೋರೆಕಾಯಿ ಈ ಥರ ಎಲ್ಲ ಅರ್ಧ ಅರ್ಧ ಏನಾದರೂ ಪಲ್ಯ ಮಾಡಿ ಇನ್ನೊಂದು ಸ್ವಲ್ಪ ಉಳಿದಿದೆ ಅಂದಾಗ ಈ ಥರ ಒಟ್ಟಿಗೆ ಹಾಕಿಬಿಟ್ಟು ಮಾಡಿ ಕೂಗಿಸ್ಬಿಟ್ಟು ಮಾಡ್ತೀನಿ. ಈಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಕ್ವಾಂಟಿಟಿಯಲ್ಲೇ ಮಾಡ್ತಾಯಿದ್ದೀನಿ, ಯಾಕೆಂದರೆ ಅಮ್ಮ ಮನೆಗೂ ಕೂಡ ತೊಗೊಂಡು ಹೋಗೋಣ ಅಂತ. ನಾಳೆ ಹೇಗೂ ಸಂಡೇ ಇತ್ತು, ಈಗ ಅಮ್ಮ ಮನೆಗೆ ಹೋಗಿ ಅಮ್ಮನ ಜೊತೆ ಮಕ್ಕಳ ಜೊತೆ ಎಲ್ಲ ಇದ್ದಂಗೆ ಆಗುತ್ತೆ. ಇದ್ದು ಇನ್ನು ಮಂಡೇ ಬರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಾಡಿದಂಥದ್ದು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಒಟ್ಟಿಗೆ ಹಾಕಿ ಮಾಡಿದರೆ ಫೈನಲಿ ಒಂದು ಮಸ್ಕಾಯಿ ಸಾಂಬಾರು ರೆಡಿ. ಸ್ವಲ್ಪ ಸ್ವೀಟ್ ಅಂತ ಅನಿಸ್ಬಹುದು, ಹಂಗಾಗಿ ನೀವು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕೋಬೋದು ಸ್ವೀಟ್ ಅಂತ ಫೀಲ್ ಆಗುತ್ತೆ ಅಂದರೆ. ಇಲ್ಲ ಅಂತಂದರೆ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತಿನ್ಸೋಕ್ಕಂತೂ ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ನೀವು ಮಕ್ಳಿಗೆ ಏನಾದರೂ ಹಾಕೋಂಗಿದ್ರೆ ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿಬಿಟ್ಟು ಒಣಮೆಣ್ಸಿನ್ಕಾಯಿನ ಹಾಕೊಳ್ಳೋದು ಬೆಟರ್. ಆಯಿತು, ಇವಾಗೆಲ್ಲ ಕೆಲಸ ಮಾಡಿಟ್ಬಿಟ್ಟು ಬಂದು ಬಟ್ಟೆ ಎಲ್ಲ ಸ್ವಲ್ಪ ಒಣಗಾಕಿದ್ದಿತ್ತು, ಅದನ್ನೆಲ್ಲ ಎತ್ಕೊಳ್ತಾ ಇದ್ದೀನಿ. ಹಾಗೆ ನೀವು ನೋಡ್ತಾ ಇರ್ಬೋದು, ನಮ್ಮ ಮನೆ ಹತ್ರ ಇವುಗಳ ಕಾಟ ಜಾಸ್ತಿ ಆಗಿದೆ ಅಂತ ಹೇಳಿದ್ದೀನಿ ಸುಮಾರು ಸರಿ. ಈಗಂತೂ ಟ್ಯಾಪ್ಗಳನ್ನ ಆನ್ ಮಾಡೋದನ್ನ ಕಲ್ತ್ಕೊಂಡ್ಬಿಟ್ಟಿದ್ದಾವೆ. ಬಂದು ಅಲ್ಲಿ ಪಕ್ಕದ ಬಿಲ್ಡಿಂಗಲ್ಲಿ ಅವ್ರು ಬೇರೆ ಇಲ್ಲ, ಎಲ್ಲ ಹೊರಗಡೆ ಹೋಗಿದ್ದರು. ಹಾಗಾಗಿ ಅಲ್ಲಿ ಕೊಳಾಯಿ ಬಿಟ್ಬಿಡೋದು, ಬಿಟ್ಟು ನೀರು ಕುಡಿಯೋದು, ಆಟ ಆಡೋದು, ಸರ್ಕಸ್ ಮಾಡೋದೆಲ್ಲ ಇದೇ ಆಗೋಗ್ಬಿಟ್ಟಿದೆ. ನೀವು ಸುಮಾರು ಜನ ಹೇಳಿದ್ರಿ ನನಗೆ ಸೊಲ್ಯೂಷನ್ ಏನೇನೆಲ್ಲ ಮಾಡ್ಬೋದು ಅಂತ. ನೀವು ಹೇಳಿದ್ದೆಲ್ಲ ಮಾಡಿದೆ. ನಾಯಿ ಬೊಗಳೋ ಸೌಂಡ್ ಹಾಕಿದ್ದಾಯಿತು, ಜೊತೆಗೆ ಟೈಗರು ಇಟ್ಟರೆ ಹೋಗುತ್ತೆ ಅಂದರೆ ಏನು ಮಾಡಿದರೂ ಹೋಗ್ತಾಯಿಲ್ಲ ಫ್ರೆಂಡ್ಸ್. ನೋಡೋಣ ಯಾವಾಗ ಹೋಗ್ತಾವೋ ಅಂತ. ಎಲ್ಲ ಕೆಲಸ ನಾನು ನಮ್ಮ ಮನೇಲಿ ಮಾಡಿ ಮುಗಿಸಿ ಕೊರಿಯರ್ದಿತ್ತು ಎಲ್ಲ ಕೊಟ್ಟು ಆನಂತರ ಈಗ ಅಮ್ಮ ಮನೆಗೆ ಬಂದೆ. ಬಂದಿದ್ದ ತಕ್ಷಣ ಮಕ್ಕಳಿಗೆ ಫೀಲ್, ಅಮ್ಮ ಏನು ತಂದಿರ್ಬೋದು, ಏನು ತಂದಿದ್ದಾರೆ, ಏನು ತಂದಿದ್ದಾರೆ ಅಂತ. ಯಾಕಂದರೆ ನಾನು ಮನೆಗೆ ಬರೋಕ್ಕೆ ಮುಂಚೆನೇ ಕೇಳಿದ್ದೆ ಮಕ್ಳಿಗೆ ಏನಾದರೂ ಬೇಕಾ ಅಂತ. ಅವು ಅಮ್ಮ ಏನಾದರೂ ತಿನ್ನೋದಕ್ಕೆ ತೊಗೊಂಬನ್ನಿ ಅಂತ ಮಕ್ಳು ಹೇಳಿದ್ವು. ಬಟ್ ಅಮ್ಮ ಬೈತಾಯಿದ್ರು, ಅವೆಲ್ಲ ತರಬೇಡ, ಏನೂ ಬೇಡ ಬಾ ಅಂತ. ಆದರೂ ಸ್ವಲ್ಪ ತಂದೆ, ಅದಕ್ಕೆ ಬೈಯೋಕ್ಕೆ ಶುರು ಮಾಡಿದ್ರು.
ಗೊತ್ತಾಯ್ತಂತೆಲ್ಲ ಹೇಳ್ತಾವ್ರೆ ತಿನ್ನಬಾರ್ದು ಅಂತ,
ಆ ಇವ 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 ಒತ್ಕೊಂಡು ಇವ ಇವ ಏನು ಅಂತ ನಿಮಗೆ ಎತ್ತಿಕಪ್ಪ ಇದ ಫಸ್ಟು. ಆ ಹೇಳು,
ಆ ತಿನ್ಬಾರ್ದ, ಎತ್ತಿಕ್ಬೇಕಾ?
ಇದಕ್ಕೆ ಮಾತ್ರ ಕಿವಿ ಕೇಳಿಸ್ಬಿಡ್ತಾ ಏನು?
ತಿನ್ಬಾರ್ದಂತ ಎತ್ತಿಡು.
ಆಹಾ, ನಾನು ಹೇಳಿದ್ದು ಬಟ್ಟೆ ಬ್ಯಾಗ್ ಇದನ್ನ ಎತ್ತಿಕ್ಕು ಅಂತ ಹೇಳ್ತೀವಿ, ಅವನ್ನೇ ಎತ್ತಿಕ್ಬೇಕು, ತಿನ್ಬಾರ್ದು ಅಂತ ನಮ್ಮ ಅವ್ವ ಹೇಳ್ತಾ ಇದಲ್ಲ ಅಂದ್ಬಿಟ್ಟು ಬೇಗ ಕರಗ್ಗ ತೆಗೆದ್ಬಿಟ್ಟು ಹೇಳ್ತಾ ಇದೆಯಲ್ಲ. ಹಾ ಹಾ ಎತ್ತಿಕಪ್ಪ, ಕೊಡ್ಬೇಡ.
ಬರಲ್ಲ, ಅಡುಗೆ ಮನೇಲೇ ಇರುತ್ತಲ್ಲ, ತಿನ್ಕೋತೀವಿ ಆಮೇಲೆ.
ಹಾ ಎತ್ತಿಕಪ್ಪ. ಅವನು ಆಲೇ ಓಪನ್ನು ಅಲ್ಲ, ನೂರಿಯಲ್ಲಿ ಅಲ್ಗಳು ಕೂತಾಕ್ಬಿಡು ಅಲ್ಗಳ್ನ.
ಗಂಧದ ಕಡೆ ಇಲ್ಲೇ ಉರ್ದೊಟ್ಟಾಗುತ್ತದೆ.
ಹಾ
ನಂಗೊಂದು
ಹೇಗಿತ್ತು ಮಕ್ಕಳ?
ಓಪನ್ ಆಗ್ತಾ ಇಲ್ಲ.
ಚೆನ್ನಾಗಿತ್ತು.
ಹೊಸ ಫ್ರೆಂಡ್ಸ್ ಆದ್ರು.
ಹಾಂ, ನಾನು ಯಾವತ್ತೂ ಬಿಟ್ಟೆಲ್ಲ ಇಲ್ಲ ಜಾಸ್ತಿ ನಿಮ್ಮನ್ನ, ಈಗಲೇ ದೊಡ್ಡವರಾದ್ಮೇಲೆ ಬಿಟ್ಟಿರಂಗೆ ಆಗೈತೆ.
ತಗೊಳ್ಳಿ.
ಮುಂಚೆನೂ ಬರ್ತಿದ್ದೆ, ಇವಾಗ ಬರೋದು ಕಮ್ಮಿ.
ಹೆಂಗಿದೆ ಡೇ, ಹೇಗೆ ಹೋಗ್ತಾ ಇದೆ ದಿನ?
ಬೆಳಗ್ಗೆ ನಿದ್ದೆ ಮಾಡೋಕ್ಕಾಗ್ತಿಲ್ಲ, ವಾಕಿಂಗ್ ಹೋಗ್ಬೇಕಲ್ಲ. ಪುಯ್ ಪುಯ್ ಪುಯ್.
ವಾಕಿಂಗ್ ಮಾಡಿ ಎಕ್ಸಸೈಸ್ ಮಾಡ್ತಾರೆ ಅಮ್ಮ. ಅದು ಮಾಡಿ
ದಿನ ದಿನ
ಯಾರೇನು ಒಂದು ಒಂದೇ ಒಂದು ಸುತ್ತು ಸಣ್ಣ ಆಗಿಲ್ಲ, ನಾನೇ ಸಣ್ಣ ಆಗಿದ್ದೀನಿ.
ಇಪ್ಪತ್ತೆರಡು ರೌಂಡ್ ವಾಕಿಂಗ್ ಮಾಡ್ತೀವಿ. ಒಂದ್ಸತಿ ಕಮ್ಮಿ, ಒಂದ್ಸತಿ ಕಮ್ಮಿ, ಒಂದ್ಸತಿ.
ಆಮೇಲೆ ಆಟ ಆಡಕ್ ಹೋಗ್ತೀವಿ.
ಕೈ ಒಂದು ಮಾತು ಹೇಳು ಅಮ್ಮ, ಎರಡು ದಿನಕ್ಕೆ ಸಣ್ಣ ಆಗಕ್ಕೆ ಸಾಧ್ಯವಾಗಿಲ್ಲ.
ಹ್ಞೂ ಹ್ಞೂ
ಎರಡು ದಿನಕ್ಕೆ ಒಂದು ನೂರು ನೂರು ಇನ್ನೂರು ಗ್ರಾಮ್ ಸಣ್ಣ ಆಗಿರ್ಬೋದು. ಕೆ ಜಿ ಗಟ್ಟಲೆ ನೀನು ಕೇಳಿದ್ರೆ ಯಾವ ರೀತಿ ನಾನು ಸಣ್ಣ ಆಗೋಣ ಅಂತ ಕೇಳವ. ಎರಡು ದಿನಕ್ಕೆ ಏನೋ ಒಂದು ತಿಂಗಳು ಬಿಟ್ಬಿಟ್ಟು ಬಂದು ತೂಕ ಹಾಕಮ್ಮ, ಅವಾಗ ಏನೋ ಒಂದು ಕೆ ಜಿಗೆ ಸಣ್ಣ ಆಗ್ಬೋದು. ನೀನು ಎರಡು ದಿನಕ್ಕೆ ಕೆ ಜಿ ಕೆ ಜಿ ಕೇಳ್ತಾ ಇದೀಯ, ಏನೋ ಒಂದು ಇನ್ನೂರು ಗ್ರಾಮು ಕಮ್ಮಿ ಆಗಿರ್ತೀವಿ.
ಈಗ ನಮ್ಮಮ್ಮ ದೇವ್ರಿಗೆ ಪೂಜೆ ಮಾಡ್ತಾ ಇಲ್ಲ, ನಮಗೆ ಪೂಜೆ ಮಾಡ್ತಾವ್ರೆ ಬಾವಾಗಿಂದಾನು.
ಅದೇ ಮತ್ತೆ ಎರಡು ದಿನ ಮಕ್ಕಳು ಇನ್ನೂ ಒಂದು ವಾರ ಆಗಲಿ ಬಂದು ನಾಲ್ಕು ದಿನ ಆಗದೆ
ಬಿಟ್ಟಿರ್ತೀಯ ಮಗ ಒಂದು ತಿಂಗಳು?
ಇರ್ತೀವ.
ಚಿಂಟು ಇರ್ತಾನಂತೆ.
ನಮ್ಮ ಇರ್ತಾರಲ್ಲ, ಇರ್ತೀನಿ.
ಅಯ್ಯೋ, ಈ ರೈಸು ಈಗಲೂ ಬೇಡ.
ಹಂಗಾದ್ರೆ ನಾನು ನಿನ್ನ ಮೊಮ್ಮಕ್ಳನ್ನ ಮನೆಗೆ ಕರ್ಕೊಂಡು ಹೋಗಲ್ಲ, ಇಲ್ಲೇ ಇಟ್ಕೊಂಡು ಹಂಗೇನು ಏನಾದರೂ ಮಾಡ್ಕೊಳ್ಳೋ ಹೋಗ್ತೀವಿ. ಬಾಯ್ ಅಪ್ಪ, ನಾವು ಹೆಂಗೋ ಹೊರಗಡೆ ಹೋಗ್ತಾ ಇದೀವಿ.
ಬಾಯ್. ಓಕೆ ಬಾಯ್ ಬಾಯ್.
ಬಾಯ್ ಬಾಯ್ ಮಗ. ಮನೆಗೆ ಬಾ ನೀನು, ಐತೆ ಮಗ, ಬಾ.
ಸ್ವಲ್ಪ ದಿನ ಆದ್ಮೇಲೆ ವಾಪಸ್ ಬರ್ತೀನಿ.
ಸ್ವಲ್ಪ ದಿನ ಆದ್ಮೇಲೆ ಬೇಡ, ನನ್ನ ಮೊಮ್ಮಗಳು ಇಲ್ಲೇ ಇರ್ತಾಳೆ ಇರ್ಸ್ಕೊತೀನಿ, ನೀವು ಹೋಗಿ.
ಬರ್ಬೇಡ ನೀನು,
ಹ್ಞೂ ಅವು ನೋಡವ, ಸ್ವಲ್ಪ ದಿನ ಆದ್ಮೇಲೂ ನೀನು ಬರ್ತಾನ ಬಿಡೋಣ ಅದು ಬೇಡ. ಒಟ್ನಲ್ಲಿ ನೀನು ಹಿಂಗೆ ತಂದು ತಂದು ಕೊಡ್ತಾ ಇರ್ಬೇಕಷ್ಟೇ ಅಲ್ವೇನಪ್ಪ? ಹಿಂಗೆ ತಂದು ತಂದು ಕೊಡಮ್ಮ
ನೀನು ಬರಲೇ ಬೇಡ, ನಮಗೇನು ಇರಲೇ ಬೇಡ, ಅವಶ್ಯಕತೆ ಇಲ್ಲ.
ಅಷ್ಟೇ.
ಹ್ಞೂ
ಕುಂಕುಮ ಇಡಿ.
ಹಾಕುವ ಪ್ಲೇಟಿಗೆ ಎಲ್ಲರಿಗೂ.
ತರಕಾರಿ ತೆಗೆದು ಫ್ರಿಜ್ಜಿಗೆ ಇಡು,
ನನಗೆ ಮನೆಯೆಲ್ಲ ಖಾಲಿ ಖಾಲಿ ಹೊಡಿತೈತೆ ಮಾತ್ರ, ಫುಲ್ ಮನೆಯೆಲ್ಲ ಖಾಲಿ ಖಾಲಿ ಫೀಲು.
ಫ್ರಿಜ್ಜಿಗೆ ಇಡೋ ತರಕಾರಿನ
ಇಲ್ಲೆಲ್ಲ ಫುಲ್ ತುಂಬ್ದಂಗೆ.
ಹಾಂ, ಮನೇಲಿ ಯಾರು ಅಮ್ಮ ಅನ್ ಕೂಗೋರಿಲ್ಲ, ತಿಂಡಿ ಇದ್ಬೇಕು ಅದ್ಬೇಕು ಅಂತ ಕೇಳೋರಿಲ್ಲ.
ಒಂದೊಂದೇ ಕವರ್ ಇಡಪ್ಪ ನೀನು.
ಎದೊಳ್ರೋ ಎದೊಳ್ರೋ ನಿಮ್ಮ ಅಪ್ಪ ಬೈತಾರೆ, ಟೈಮ್ ಆಯಿತು ಬರೋಷ್ಟರಲ್ಲಿ ಎದ್ದು ಕೂತ್ಕೊಳ್ರೋ ಅನ್ನಂಗಿಲ್ಲ.
ಹ್ಮ್
ಹಾಂ
ಆರಾಮ್ ಮನೆ
ಇಲ್ಲೇ ಇಟ್ಬಿಡಿ ಅದಕ್ಕೆ.
ಅಲ್ಲ,
ಗಲೀಜಿಲ್ಲ ನಮ್ಮ ಅಮ್ಮಂಗೆ. ಫಸ್ಟ್ ಆಫ್ ಆಲ್
ಇಲ್ಲೇ ಬಿಟ್ಬಿಡೋಣ ಚಿಂಟು ನಂಗಾರೆ. ಮೇನ್ ಇವನೇ ನಮಗೆ ಗಲೀಜು ಜಾಸ್ತಿ, ಬೇಡ ಇವನು.
ಮನೆ ಕ್ಲೀನಾಗಿದೆಯಮ್ಮ?
ಹ್ಞೂ ಸೂಪರಾಗಿದೆ ಮನೆ. ಕಸ ಗುಡಿಸಿದ್ದು ನಿನ್ನೆ ಗುಡಿಸಿದ್ದು ಇವತ್ತುವರೆಗೂ ಅವ್ನು ಕಸ ಗುಡಿಸ್ದಂಗೆ ಇತ್ತು.
ನಾನು ಹೇಳಿದ್ ಮೋ ಮನೆ
ಮೋ ಮನೆನಾ? ಮೋ ಮನೆ ಏನು ನೀಟಾಗಿಲ್ಲ ಬಿಡು, ನೀವು ಇರೋವರೆಗೂ ನೀಟಾಗಿರೋದಿಲ್ಲ.
ಸೊಳ್ಳೆ ಕಚ್ಚಾಗ್ತಿತ್ತು, ಅದಕ್ಕೆ ಬೆಡ್ಶೀಟ್ ಹಾಕೊಂಡು ಮಲಗಿದ್ದೆ.
ಹ್ಞೂ
ಈ ಉರಿಯೋ ಬಿಸಿಲಲ್ಲಿ ಶೀಟ್
ಹಾಕೊಡ್ತೀನಿ ನಿಮಿಷ.
ತೋ ಇದ್ರಲ್ಲಿ ಮಸ್ಕಾಯಿ ಸಾಂಬಾರು ತಗೊಂಬಂದಿದ್ದೀನಿ, ತೆಗಿ, ಇದರಲ್ಲಿ ಸಾಂಬಾರಿದೆ.
ಮಸ್ಕಾಯ
ಹ್ಞೂ ಹೀರೆಕಾಯಿ ಮಸ್ಕಾಯಿ.
ಅಂದ್ರೆ ನೀವೇ ಮಾಡಿದ್ದಾ?
ಇಲ್ಲ, ಪಕ್ಕದ ಮನೆ ಆಂಟಿ ಮಾಡಿದ್ರೆ ಇಸ್ಕೊಬಂದೆ.
ಓಕೆ, ನಂಬೋದು.
ಬಟ್ಟೆ ಇದೆ ನಂದು, ಹುಷಾರು.
ತೆಗ್ದಿಟ್ಬಿಟ್ಟು ಬಟ್ಟೆ
ಹ್ಞೂ
ತಗೊಳ್ಳಿ. ನಮ್ಮ ಅಮ್ಮಂಗೆ ಉದ್ದುದ್ದ ಕೊಡ್ತಾ ಇದ್ದೀನಿ, ಉದ್ದಾಗ್ಲಿ ಅಂತ.
ನಾನು ಈಗ ಉದ್ದಾಗಲಿ ಅಂತ. ಹೀಗೆ ಅಮ್ಮ ಮನೆಗೆ ಬಂದಿದ್ದ ತಕ್ಷಣ ಫುಲ್ಲು ಕ್ಲಾಸ್ ತಗೊಂಡ್ರು ಅಮ್ಮ, ಇವೆಲ್ಲ ಯಾಕೆ ಯಾಕೆ ಬೇಕಾಗಿತ್ತು, ಇವೆಲ್ಲ ತರಬೇಕಿತ್ತ ಅಂತ. ಬಟ್ ಏನೋ ಮಕ್ಕಳು ನಮಗೋಸ್ಕರ ಕಾಯ್ತಾ ಇರ್ತಾರೆ. ಸುಮಾರು ದಿನ ಆಯಿತು ಮಕ್ಕಳನ್ನ ನೋಡಿ, ಏನಾದರೂ ಅವ್ರಿಗೆ ತೊಗೊಂಡು ಹೋಗಬೇಕು ಅಂತ ಅನ್ನಿಸ್ತು. ಹಾಗಾಗಿ ಪಪ್ಸು, ಚಿಪ್ಸು, ಕೇಕು. ಅಂದರೆ ಶನಿವಾರ ಆಗಿದ್ದರಿಂದ ನಾವು ಎಗ್ಗು ಕೂಡ ತಿನ್ನೋದಿಲ್ವಲ್ಲ, ಹಾಗಾಗಿ ವೆಜ್ ಪಪ್ಸೇ ತೊಗೊಂಡೋದೆ. ಬಟ್ ಕೇಕಲ್ಲಿ ನಿಜವಾಗ್ಲೂ ಎಗ್ ಹಾಕಿರ್ತಾರೆ ಅಂತ ಅನಿಸುತ್ತೆ ಅಂತ ನನಗೆ ಇವಾಗ ಫೀಲ್ ಆಗ್ತಿದೆ. ಹನಿ ಕೇಕೆಲ್ಲ ಎಗ್ ಹಾಕಲ್ಲ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಇದು ತಂದಿದ್ದು ಅಯ್ಯಂಗಾರ್ ಬೇಕ್ರಿ ಅಂತಲೇ ಬೋರ್ಡ್ ಹಾಕ್ಕೊಂಡಿದ್ರು. ನಿಜವಾಗ್ಲೂ ಹೇಳ್ತೀನಿ, ಕೇಕ್ ಹನಿ ಕೇಕ್ ಏನಿತ್ತು ಅದು ಫುಲ್ ಎಗ್ಗೆಗ್ ವಾಸನೆ ಬರ್ತಾಯಿತ್ತು. ಅಮ್ಮನೂ ತಿನ್ನಲಿಲ್ಲ, ನಾನು ತಿಂದಿಲ್ಲ, ಇಬ್ಬರೂ ತಿನ್ನಲಿಲ್ಲ. ನಮ್ಮ ಚಿಂಟು ಚೈತು ಮಾತ್ರ ಇಬ್ಬರು ತಿನ್ಕೊಂಡ್ರು. ನಾನು ಅಮ್ಮ ಇಬ್ಬರು ತಿನ್ನೋದಕ್ಕೆ ಆಗಲಿಲ್ಲ ಅದನ್ನು.
ಇರೋ ಆಸ್ತಿ ಎಲ್ಲ ನೀವೇ ಇಟ್ಕೊಳ್ಳಿ ಅಂತ.
ಓ
ಏ ಹೋಗಪ್ಪ
ಎಷ್ಟು? ನಾನೂರ ಐವತ್ತು, ಐನೂರು ರೂಪಾಯಿ ಕೊಡು.
ನಾನು ಅರವತ್ತು
ಅಮ್ಮ, ಅಷ್ಟೊಂದು ಬರೋದಿಲ್ಲ ಕಣಮ್ಮ ಪೇಪರ್ಗೆಲ್ಲ. ನೀನು ಆ ಪೇಪರ್ಗೆಲ್ಲ
ನಾನೂರ
ನಾನು ಅರವತ್ತು ಕೊಡ್ಬೇಕಾಯ್ತಲ್ಲ,
ಬರಲ್ಲ.
ಅರವತ್ತು ಕೊಡ್ಬೇಕಾಯ್ತು ಅಲ್ಲಿಗೆ.
ಮುನ್ನೂರ ಅರವತ್ತು ಕೊಟ್ಟ,
ಆ ಪೇಪ್
ನಾನೂರ ಐವತ್ತಕ್ಕೆ ನಾನೂರ ಇಪ್ಪತ್ತ
ನಾನು ಇಪ್ಪತ್ತು.
ಆ ಪೇಪರ್ದಷ್ಟು ಬರಲ್ಲ ಕಣಮ್ಮ.
ಮುನ್ನೂರು ರೂಪಾಯಿ
ಓ
ಕೊಟ್ಬಿಡು.
ಕೊಡಿ.
ಅಮ್ಮ ಅಂತೂ ಒಂದೊಂದು ರೂಪಾಯಿನೂ ಕೂಡ ನನಗೆ ಏನೇ ಕೊಟ್ಟರು ಏನೇ ಮಾಡಿದ್ರು ರಿಟರ್ನ್ ಕೊಡ್ತಾನೆ ಇರ್ತಾರೆ. ಮಕ್ಕಳದ್ದು ಬುಕ್ಸ್ ಎಲ್ಲ ಇದ್ವಲ್ಲ, ಬುಕ್ಸು ಜೊತೆಗೆ ನ್ಯೂಸ್ ಪೇಪರೆಲ್ಲ ಸುಮಾರಿತ್ತು, ಅದನ್ನೆಲ್ಲನೂ ಕೂಡ ನಾನು ತೂಕಕ್ಕೆ ಹಾಕೋಕ್ಕೆ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದೆ ಅಪ್ಪನಿಗೆ. ಯಾಕಂದರೆ ನ್ಯೂಸ್ ಪೇಪರ್ಸ್ ಎಲ್ಲ ಹಾಗೆ ಇಟ್ಟಿರ್ತೀನಿ. ಇವಾಗ ಮಕ್ಕಳದ್ದು ಎಕ್ಸಾಮ್ಸು ಬೇಡ್ದಿರೋಂಥವು ಎಲ್ಲ ಎಕ್ಸ್ಟ್ರಾಸ್ ಎಲ್ಲ ಇತ್ತಲ್ಲ, ಅದೆಲ್ಲ ನಾನು ತೊಗೊಂಡೋಗಿ ಯಾವತ್ತೂ ತೂಕ ಹಾಕೋಲ್ಲ, ಅಮ್ಮನಿಗೆ ತಂದು ಕೊಟ್ಬಿಡ್ತೀನಿ. ಇಲ್ಲಿ ಅಪ್ಪ ಅಮ್ಮ ಹಾಕಿಬಿಟ್ಟು ಇದು ಮಾಡ್ತಾ ದುಡ್ಡು ಕೊಡ್ತಾರೆ. ಅದರಲ್ಲಿ ಅಮ್ಮ ಹತ್ತತ್ತು ರೂಪಾಯಿನೂ ಲೆಕ್ಕ ಇಟ್ಟು ತೊಗೋ ನೀನು ಅಂತ ಹೇಳಿ ಎಲ್ಲನೂ ರಿಟರ್ನ್ ಕೊಡ್ತಾರೆ. ಅದನ್ನು ಇಲ್ಲಿ ಇಡ್ತಾಯಿದ್ದೆ. ಫೈನಲಿ ಹೀಗೆ ನಮ್ಮ ಒಂದು ಮಾತುಕತೆ ಡೇ ಎಲ್ಲ ಕೂಡ ಆಯಿತು. ಆನಂತರ ನಮ್ಮಮ್ಮ ಸೂಪರ್ ಸ್ಟಾರ್ನ ನೋಡ್ಕೊಂಡು ಕೂತ್ವಿ. ಇದರಲ್ಲಂತೂ ಈ ಗುಂಡಣ್ಣ ಚಿಕನ್ ಅಂದರೆ ಇಷ್ಟ ಅಂತ ಹೇಳಿ ಹೇಳ್ತಾ ಇರುತ್ತಲ್ಲ ಒಂದು ಮಗು, ಅದು ಮಗು ಮಗು ಹೆಸರು ಮರ್ತೋಗಿದೆ ನನಗೆ. ಬಟ್ ಅವ್ನು ಬಂದಾಗೆಲ್ಲ ನಮ್ಮಮ್ಮ ಹೇಳ್ತಾ ಇರ್ತಾರೆ, ನಮ್ಮ ಚಿಂಟುನೇ ಇದು ಅಂತ. ನೋಡಿ ನೋಡಿ ನಗೋದೇ ಆಗುತ್ತೆ. ಅದರಲ್ಲಂತೂ ಲಾಸ್ಟ್ ವೀಕಲ್ಲಿ ಚಿಕನ್ ಎಲ್ಲ ಇಟ್ಟಿದ್ದಕ್ಕೆ ಅವನು ಎಕ್ಸೈಟ್ ಆಗಿದ್ದು ನೋಡಿ ನಮ್ಮ ಚಿಂಟು ಇರಬೇಕಿತ್ತು ಈ ಜಾಗದಲ್ಲಿ ಅಂತ ನೆನ್ಪು ಮಾಡ್ಕೊಳ್ತಾಯಿದ್ರು.